ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬಂತು ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು, ಇದೇನಪ್ಪ ಭರ್ಜರಿ ಗುಡ್ ನ್ಯೂಸ್ ಅಂತ ನೀವು ಕೇಳ್ಬೋದು. ಮೊದಲು ದುಡ್ಡು ಹಾಕಿ ತದನಂತರ ಗುಡ್ ನ್ಯೂಸ್ ಹೇಳಿ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಅಲ್ಲ, ಟೋಟಲಿ ಗೃಹಲಕ್ಷ್ಮಿಯಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಇನ್ನೂ ಹಣ ಜಮಾ ಆಗಿಲ್ಲ. ರಾಜ್ಯ ಸರ್ಕಾರ ಈಗಾಗಲೇ ಆಲ್ರೆಡಿ ಕ್ಲಿಯರ್ ಮಾಡಬೇಕಾಗಿರ್ತಕ್ಕಂತಹ ಕಂತುಗಳನ್ನ ಕ್ಲಿಯರ್ ಮಾಡಿಲ್ಲ. ಆದ್ರೆ ಮೊನ್ನೆನೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಏನ್ ನಾವು ಪೆಂಡಿಂಗ್ ಉಳಿಸಿರ್ತೀವಿ ಆ ಕಂತುಗಳನ್ನ ನಾವು ಮೊದಲು ಕ್ಲಿಯರ್ ಮಾಡ್ತೀವಿ, ತದನಂತರ ಉಳಿದಿರ್ತಕ್ಕಂತಹ ಕಂತುಗಳನ್ನ ಹಾಕ್ತೀವಿ. ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಇಲ್ಲ. ಹಾಗ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ. ನಿಮಗೆ ಏನ್ ಬೇಕಾದ್ರೂ ಯೂಸ್ ಮಾಡ್ಲಿಕ್ಕೆ ನಿಮಗೆ ಆ ದುಡ್ಡು ನಿಮ್ಮ ಖಾತೆಗಳಿಗೆ ಹಾಕ್ಲಿಕ್ಕೆ ನಾವು ರೆಡಿ ಇದೀವಿ. ಈಗಾಗಲೇ ತಾಂತ್ರಿಕ ದೋಷ ಅದು ಇದು ಅಂತ ಏನೇನು ಇತ್ತಲ್ಲ ಅದನ್ನೆಲ್ಲನೂ ಕೂಡ ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ. ಇನ್ನು ನಿಮ್ಮ ಖಾತೆಗಳಿಗೆ ದುಡ್ಡು ಹಾಕೋದು ಮಾತ್ರ ಬಾಕಿ. ಗ್ರಾಮ ಪಂಚಾಯತಿಗೂ ಕೂಡ ಹಣ ಹೋಗಿದೆ. ಇನ್ನು ಅಲ್ಲಿಂದ ಬಂದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ಬಂದ ಹಾಗೆ ಅಂತ ಅನ್ಕೊಂಡ್ಬಿಡಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ, ಏನು ಜಿ ಎಸ್ ಟಿ ಹಾಗೂ ಇನ್ಕಮ್ ಟ್ಯಾಕ್ಸ್ ಬಗ್ಗೆನೂ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರತಕ್ಕಂಥದ್ದು. ಹಾಗಾದ್ರೆ ಜಿ ಎಸ್ ಟಿ ಮತ್ತೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಕ್ಕಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಹಣ ಜಮಾ ಆಗತ್ತಾ? ಇದೆಲ್ಲ ವಿಷಯವನ್ನ ನಾವು ನೋಡ್ತಾ ಹೋಗೋಣ ಬನ್ನಿ. ಆದಷ್ಟು ಕ್ಲಿಯರ್ ಆಗಿ ತಿಳ್ಕೊಳ್ಳಿ ಮಾಹಿತಿಯನ್ನ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬೈ ಬರೋಣ. ವೀಕ್ಷಕರೇ, ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರೆ ಆ ಸ್ಟೇಟಸ್ನಲ್ಲಿ, ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದ್ರೆ ನಿಮ್ಮನ್ನ ತೆಗೆದಾಕುವಂಥದ್ದು ನಿಜ. ಒಂದು ವೇಳೆ ಇನ್ಕಮ್ ಟ್ಯಾಕ್ಸ್ ನೀವು ಪಾವತಿ ಮಾಡ್ತಾ ಇಲ್ಲ ಆದರೂ ಸಹಿತ ನಿಮಗೆ ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ income tax payer, G S T payer ಅಂತ ಬರ್ತಾ ಇದ್ದಿದ್ದೆ ಆದರೆ ನೀವು ಒಂದು ಕೆಲಸ ಮಾಡ್ಬೋದು. ಆ ಕೆಲಸ ಮಾಡಿದ್ರೆ ಸಾಕು, ನಿಮಗೆ ಗೃಹಲಕ್ಷ್ಮಿ ಹಣ ತಾನಾಗಿನೇ ಬಂದು ಜಮಾ ಆಗತ್ತೆ. ಹಾಗಾದ್ರೆ ಏನು ಕೆಲಸ ಮಾಡಬೇಕು ಅದನ್ನ ನಾವು ನೋಡೋದಾದ್ರೆ, ಈಗ ಬಹಳಷ್ಟು ಶ್ರೀಮಂತರು ಕೂಡ ಇರ್ತಾರೆ. ಅವರು ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿರ್ತಾರೆ. ಅಂತಹ ಫಲಾನುಭವಿಗಳಿಗೆ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ. ಅಂತ ಅಂತಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಮೊದಲೇ ರೂಲ್ಸ್ ಮಾಡಿದ್ರು. ಆದ್ರೂ ಸಹಿತ ರೇಷನ್ಸ್ ಕಾರ್ಡ್ಗಳನ್ನ ಹಣ ಕೊಟ್ಟು ಮಾಡಿಸ್ಕೊಂಡಿದ್ರು. ಯಾಕಂದ್ರೆ ಅದರಿಂದ ಸಾಕಷ್ಟು ಯೂಸ್ ಇದೆ. ಇಲ್ಲಿ ಬಿಡಪ್ಪ ಎರಡು ಸಾವಿರ ರೂಪಾಯಿ ಅಷ್ಟೇ ಬರುತ್ತೆ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಹತ್ತು ಕಂತುಗಳಿಗೆ ಇಪ್ಪತ್ತು ಸಾವಿರ, ಇಪ್ಪತ್ತು ಕಂತುಗಳಿಗೆ ನಲ್ವತ್ತು ಸಾವಿರ, ಇಷ್ಟು ದೊಡ್ಡ ಅಮೌಂಟ್ ಬಗ್ಗೆ ನಾವು ವಿಚಾರ ಮಾಡಿದ್ದೆ ಆದ್ರೆ ನಲ್ವತ್ತು ಸಾವಿರ ಹಣ ಜಮಾ ಆಗತ್ತಲ್ವಾ? ಈಗ ಎರಡು ಸಾವಿರ ಎರಡು ಸಾವಿರ ಸೇರಿಸಿ ಸೇರಿಸಿ ನಲ್ವತ್ತು ಸಾವಿರ ಒಬ್ಬೊಬ್ಬ ಮಹಿಳೆಯರಿಗೂ ಕೂಡ ಈಗ ಜಮಾ ಆಗಿದೆ. ಯಾರು ಬೇಗ ಅರ್ಜಿ ಸಲ್ಲಿಸಿದ್ರೆ ಅವರಿಗೆ ಹೆಚ್ಚು ಹಣ ಜಮಾ ಆಗಿದೆ. ಯಾರು ಲೇಟಾಗಿ ಅರ್ಜಿ ಸಲ್ಲಿಸಿದ್ರಿ ಅವರು ಮೊದಲೇ ಬರ್ತಕ್ಕಂತಹ ಕಂತುಗಳು ಜಮಾ ಆಗಿಲ್ಲ ಅಷ್ಟೇ.
ಡಾಕ್ಯುಮೆಂಟ್ಸ್ಗಳನ್ನ ಎಲ್ಲ ಸರಿಪಡಿಸ್ಕೊಂಡು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲೇಟ್ ಆಗಿದೆ ಅಷ್ಟೇ. ಆದರೆ ಹಣ ಬರ್ತಕ್ಕಂಥದ್ದು ನೀವು ಅಪ್ಲಿಕೇಶನ್ ಹಾಕಿದಾಗಿಂದನೂ ಕೂಡ ಸರಿಯಾಗಿ ಬರ್ತಾ ಇದೆ. ಇಲ್ಲಿ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರುವಂತಹ ಫಲಾನುಭವಿಗಳನ್ನ ಮಧ್ಯದಲ್ಲಿ ಹದಿನಾರು ಕಂತುಗಳಲ್ಲಿ, ಹನ್ನೊಂದನೇ ಕಂತಿನಲ್ಲಿ, ಹದಿನೈದನೇ ಕಂತಿನಲ್ಲಿ ಈ ರೀತಿ ಮಧ್ಯ ಮಧ್ಯದಲ್ಲಿ ವೆರಿಫಿಕೇಶನ್ ಮಾಡಿ ಆಹಾರ ಇಲಾಖೆ ಇದ್ದಿರ್ತಕ್ಕಂಥದ್ದು ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿತ್ತು. ಸುಮಾರು ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಅಂಥದ್ರಲ್ಲಿ ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಪೇಯರ್ ಕೂಡ ಸಾಕಷ್ಟು ಫಲಾನುಭವಿಗಳು ಇದ್ರು. ಇನ್ನು ಕಾರ್ಗಳನ್ನ ಖರೀದಿ ಮಾಡೋದಾಗಿರ್ಲಿ, ಟ್ರಕ್ಗಳನ್ನ ಖರೀದಿ ಮಾಡಿರೋದಾಗಿರ್ಲಿ, ದೊಡ್ಡ ದೊಡ್ಡ ವಾಹನಗಳನ್ನ ಖರೀದಿ ಮಾಡೋರನ್ನು ಕೂಡ ತೆಗೆದುಹಾಕಿದ್ದಾರೆ. ಮತ್ತೆ ಗೌರ್ಮೆಂಟ್ ಜಾಬ್ ಹೊಂದಿದಂಥವ್ರನ್ನ ತೆಗೆದುಹಾಕಿದ್ದಾರೆ, ಇನ್ಕಮ್ ಹೆಚ್ಚಿದ್ದವರಿಗೆ ತೆಗೆದುಹಾಕಿದ್ದಾರೆ. ಈ ರೀತಿ ಸಾಕಷ್ಟು ಫಲಾನುಭವಿಗಳನ್ನ ತೆಗೆದುಹಾಕುವಂತಹ ಕೆಲಸ ಮಾಡಿದ್ದಾರೆ. ಆದ್ರೆ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಸ್ಟೇಟಸ್ ನಲ್ಲಿ ತೋರಿಸ್ತಾ ಇದ್ರು ಕೂಡ ಭರ್ಜರಿ ಗುಡ್ ನ್ಯೂಸ್ ಏನು ಅಂತ ನೀವು ಕೇಳ್ಬೋದು. ನೀವು ಕಟ್ತಾ ಇರೋದಿಲ್ಲ, ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟೋತಿರೋದಿಲ್ಲ, ಆದ್ರೂ ಸಹಿತ ನಿಮಗೆ ಆ ರೀತಿ ಬರ್ತಾ ಇದ್ದಿದ್ದೆ ಆದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ತೋರಿಸ್ಬೋದು, ಅಥವಾ ಫಸ್ಟ್ ಮೊದಲನೇದಾಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನೀವು ತೋರಿಸ್ಬೋದು. ನಿಮ್ಮ ತಾಲೂಕಿನಲ್ಲಿ ಇರತ್ತೆ ಅಥವಾ ಜಿಲ್ಲೆಯಲ್ಲಿರತ್ತೆ, ಆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ತೋರಿಸಿದ್ದೇ ಆದ್ರೆ ಆದಾಯ ತೆರಿಗೆ ಇಲಾಖೆಗೆ ಅವರು ವೆರಿಫಿಕೇಶನ್ ಮಾಡಿ ನಿಮಗೆ ಒಂದು ಪ್ರಿಂಟನ್ನು ಕೊಡ್ತಾರೆ, ನೀವು ಪೇ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಅದನ್ನ ನೀವೇನು ಮಾಡಬೇಕು, ಜೆರಾಕ್ಸ್ ಕಾಪಿಯನ್ನಾಗಿ ಮಾಡಿಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು, ಆಹಾರ ಇಲಾಖೆಗೆ ಒಂದು ಕೊಡಬೇಕಾಗತ್ತೆ. ಅಷ್ಟು ಕೊಟ್ಟಿದ್ದೇ ಆದ್ರೆ ನಿಮಗೆ ಮತ್ತೆ ಗೃಹಲಕ್ಷ್ಮಿ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ ಅಂತ ಅಪ್ಡೇಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಇದು ಮೊದಲು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗೊತ್ತಿತ್ತು, ಆದ್ರೆ ಬಹಳಷ್ಟು ಫಲಾನುಭವಿಗಳಿಗೂ ಮತ್ತೆ ಈಗ G S T income tax ಮೇಲೆ ತೆಗೆದುಹಾಕಲಾಗಿದೆ. ಆಹಾರ ಇಲಾಖೆ ಇದ್ದಿದ್ದಕ್ಕಂಥದ್ದು ಈಗಾಗಲೇ ಆಲ್ರೆಡಿ ಮತ್ತೆ ವೆರಿಫಿಕೇಶನ್ ಸ್ಟಾರ್ಟ್ ಮಾಡಿದೆ ಅಂತೆ. ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆನೇ ನಾನು ನಿಮಗೆ ಅಪ್ಡೇಟನ್ನು ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ನಿಂತು ಹೋದರೆ ನೀವು ಈ ಕೆಲಸ ಮಾಡಿಕೊಂಡು ಮತ್ತೆ ದುಡ್ಡನ್ನು ಪಡ್ಕೊಳ್ಬೋದು, ಓಕೆನಾ? ಸೊ ಇದರ ಬಗ್ಗೆ ನಾನು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಡಬೇಕಾಗಿತ್ತು. ಯಾರು ಈ ರೀತಿ ಮಾಡಿದರೆ ನೀವು ಅದನ್ನು ಸರಿಪಡಿಸ್ಕೊಳ್ಬಹುದು. ಇನ್ನು ನಿಜವಾಗ್ಲೂ ಕೂಡ income tax G S T pay ಶ್ರೀಮಂತರಾಗಿದ್ದರೂ ಸಹಿತ ಗೃಹಲಕ್ಷ್ಮಿ ಹಣವನ್ನು ಪಡಿತಾ ಇದ್ದು ಈ ರೀತಿ ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇದ್ರೆ ನಿಮ್ಗಂತೂ ಡೆಫಿನೆಟ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತದೆ. ಹೌದು, ಮೊದಲೇ ಸರ್ಕಾರ ಈಗ ಸಾಕಷ್ಟು ವೆರಿಫಿಕೇಶನ್ ಮಾಡಿಕೊಂಡು, ಇದಷ್ಟೇ ಅಲ್ಲ, ಪಿಂಚಣಿ ಯೋಜನೆಯಲ್ಲಿ ಕೂಡ ಸುಮಾರು ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ಹೊರಗಿಡಲಾಗಿದೆ. ಯಾಕಂದ್ರೆ ಅಲ್ಲಿ ಬಹಳ ವರ್ಷ ಆಯಿತು ವೆರಿಫಿಕೇಶನ್ ಮಾಡಿ. ಸೊ ಮತ್ತೊಮ್ಮೆ ವೆರಿಫಿಕೇಶನ್ ಮಾಡಲಿಕ್ಕೆ ಹೋದರೆ ಎಷ್ಟೊಂದು ಫಲಾನುಭವಿಗಳು ಸಿಕ್ಕಿದಾರಂತೆ, ಅವರೆಲ್ಲರನ್ನೂ ಕೂಡ ಗೃಹ ಈ ಒಂದು ಪಿಂಚಣಿ ಯೋಜನೆಯಿಂದ ಹೊರಗಿಡಲಾಗಿತ್ತು. ಅದೇ ರೀತಿ ಎಲ್ಲ ಯೋಜನೆಗಳಲ್ಲಿ ಕೂಡ ವೆರಿಫಿಕೇಶನ್ ನಡೀತಾ ಇರತ್ತೆ. ಇಲ್ಲಿ ಸದ್ಯಕ್ಕಂತೂ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮತ್ತಷ್ಟು ವೆರಿಫಿಕೇಶನ್ ಆಗೋದು ಇದು ಸಹಜನೇ. ಯಾಕಂದ್ರೆ ಸರ್ಕಾರದ ಬಳಿ ಅಷ್ಟೊಂದು ದುಡ್ಡಿಲ್ಲ, ಮತ್ತೆ ಸುಡ್ ಸುಮ್ ಸುಮ್ಮನೆ ಎಲಿಜಿಬಲ್ ಇದ್ದರು ಇರ್ಲಿಲ್ಲಪ್ಪ ಅಂದ್ರೆ ಅವ್ರಿಗೂ ಕೂಡ ದುಡ್ಡು ಖರ್ಚು ಮಾಡಲಿಕ್ಕೆ ಸರ್ಕಾರ ಏನು ಹುಚ್ಚಲ್ಲ. ಎಲಿಜಿಬಲ್ ಇದ್ದವರಿಗೆ ಮಾತ್ರ ಹಣವನ್ನ ಖರ್ಚು ಮಾಡುತ್ತೆ, ಅವರಿಗೆ ಮಾತ್ರ ಹಣವನ್ನ ಕೊಡುತ್ತೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಓಕೆನಾ? ನಾನು ನಿಮಗೆ ತಿಳಿಸ್ಬೇಕಾಗಿರ್ತಕ್ಕಂತಹ ವಿಷಯ ಇದಾಗಿತ್ತು. ಸೊ ಇದ್ರ ಬಗ್ಗೆ ಎಲ್ಲ ಚರ್ಚೆಯನ್ನ ನಿಮಗೆ ಮಾಡಿದ್ದೀನಿ, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಲಿಸನ್ ಬಾಯ್ ಬಿಡಿ ಫ್ರೆಂಡ್ಸ್.